ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನೋಡ್ತೀನಿ ನಮ್ಮ ಸಂಘಟನೆ ಏನ್ ಗೊತ್ತಾ, ಇಷ್ಟೆಲ್ಲ ಸನ್ಮಾನ ಮಾಡಿದ್ರು ಯಾರು ಕರೆದ್ರು ಬರಲ್ಲ ರೈತರು. ನಾನು ಮುತ್ಸದಿ ರೈತರುಗಳಿಗೆ ಮಾಡೋದು, ಇವ್ರು ಮಾಡಿದಾಗ ಇವ್ರು ಬರಕದ್ದು, ಇವ್ರ ಮಕ್ಕಳು ಕಳಿಸೋದು, ಇವ್ರ ಮೊಮ್ಮಗನ್ ಕರ್ಕೊಂಡ್ ಬಂದವರ. ಇದು ಏನಕ್ಕೆ ಅಂದ್ರೆ ಇದು ಮೌಲ್ಯ, ಇದು ಮುಂದೆ ಸಿಕ್ಕಲ್ಲ. ಇದು ಹಿಂದೆ ಒಂದ್ ಮೂರ್ ಬುದ್ಧ ಉಂಟಿದ್ದೆ, ಮೂರ್ ಬುದ್ಧ ಮಾದಪ್ಪ ಅಂತ ಕರಿತಿದ್ರು. ಒಂದುಂಡ ಬೆಣ್ಣೆ ಕೊಡ್ತಿದ್ದು ತಿಂತಿದ್ದು, ರೋನ್ಗಲ್ ಎತ್ತಿ ತಿನ್ಸ್ಬಿಡ್ತಿದ್ದೆ. ನಂಗೆ 62 ವರ್ಷ, 62 ವರ್ಷದಲ್ಲಿ ಶುಗರ್ ಬಂದ ನಂಗೆ ಹುಟ್ಟಿದಾಗ್ಲೇ. ಇವತ್ತು ನಾನು ಚೆನ್ನಾಗಿರ್ಬೇಕಾದ್ರ ನಾನು ಮಾಡೋ ಸತ್ಯ ನಿಷ್ಠೆ ಬಸವಣ್ಣ ಪಾತ್ರ ಮಾಡಿದ್ದೆ. ಆ ಬಸವಣ್ಣ ಪಾತ್ರ ಮಾಡಿದಾಗ ನಾನು ವಿದ್ಯಾವಂತಲ್ಲ, ನಾನು ನೀರು ಹೋದ್ರೆ ಗತಿ ಆಯ್ತು, ತಪ್ಪಾಯ್ತದೆ ಗತಿ ಆಯ್ತು. ಆಮೇಲೆ ಸವಾಸ ಒಳ್ಳೊಳ್ಳೆ ಸವಾಸ ಮಾಡಿದ್ಮೇಲೆ ನನ್ಗ ಈಗ ಎಂತದದು ಎಲ್ಲ ಸಿಡ್ಲಿಂಗ್ ಸಾಹೇಬ್ರ ಏನು ಓದ್ಬೇಕು ಅಂತ ಹೇಳೋದು ಇಲ್ಲೇನಿಲ್ಲ.
ಇಲ್ಲ, ಆಫೀಸಲ್ಲಿ ಕ್ಲರ್ಕ್ ಆಗಿರೋರಿ.
ಅವ್ರು ಹೇಳೋದ್ ನಂಗ ಬಿ ಏನೋ ಅದೇನೋ MA Kannada MA ಕಟ್ಟಕ್ಕೆ ನಂಗೆ ವ್ಯವಸ್ಥೆ ಮಾಡ್ತವ್ರ.
ಓದಿದ್ರೆ
ನಂಗೆ ಎಪೇಟು ನಂಗೆ ಗೊತ್ತಿಲ್ಲ, MA ಓದು ಅಂತವ್ರು ನನ್ಗೆ ಮಾಡ್ತೀವಿ ಪ್ರಯತ್ನ ನೋಡ ಎಲ್ಲ ಪಾಸ್ ಆಗೋದು ಅದಕ್ಕ ಇವ್ರಿಗೆ
ಓದಿದ್ರೆ ಕೆಲವು ಗುಮಾಸ್ತರಾಗಿರೋರಿ.
ಈಗ ಇವ್ರಿಗೆ ಯಾಕನ್ನ ಸಂತೋಷ ಪಡ್ಬೇಕಂದ್ರೆ, ಇವ್ರಿಗೆ ಗೌರವಿಸ್ಬೇಕು ಅಂದ್ರ ನಮ್ಮ ಮಾತು ನಮ್ಮ ನಡೆನುಡಿ ತಿಳ್ಕೊಂಡು ಅವ್ರ ಗಂಡ ಕಳ್ಸೋರು ನನ್ನ ನಂಬಿ, ಇವ್ರ ಅಪ್ಪ ಅಮ್ಮ ಇವ್ರ ಅಮ್ಮ ಕಳ್ಸೋರು ನನ್ನ ನಂಬಿ, ಇವ್ರನ್ನ ಮೋಸ ಮಾಡಕತ್ತ, ಇವ್ರು ಸುಳ್ಳು ಹೇಳಕತ್ತ, ನನ್ನ ಆತ್ಮ ಒಪ್ಪಿದ ಆತ್ಮಸಾಕ್ಷಿಯಾಗಿ ನಾವು ಯಾರಿಗೂ ಅನ್ಯಾಯ ಮಾಡೋದು ಸತ್ಯ ಸುದ್ದು ಕಾಯಕ ಮಾಡ್ಕೊಂಡು ಧರ್ಮ ಯಾವುದು ನ್ಯಾಯ ಯಾವುದು ನಾವು ನಿಷ್ಠೆಯಿಂದ ಒಪ್ಕೊಂಡಾಗ ನಮ್ಗೆಲ್ಲ ನೀವೆಲ್ಲ ಕೈ ಜೋಡಿಸ್ತೀರಿ ಅಂತ ನಂಬ್ಕೊಂಡು ಅವ್ರು ಸನ್ಮಾನ ಮಾಡ್ತೀವಿ. ನಿಮ್ಮ ಆಶೀರ್ವಾದ ಇರ್ಲಿ ಅವ್ರಿಗೆ.
ಸ್ವಾಮೀಜಿ ಹಾಗೂ ಸಿದ್ಧಲಿಂಗ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಸುತ್ತೂರು ಗುರು ಪರಂಪರೆಯ ಶ್ರೀ ಶಿವರಾತ್ರಿ ಜಗದ್ಗುರು ರಾಜೇಂದ್ರ ಮಹಾಸ್ವಾಮಿ ಹಾಗೂ ದೇಶಿಕೇಂದ್ರ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಕಾಯಕಯೋಗಿ ವಿಶ್ವಗುರು ಬಸವಣ್ಣನವರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೂ ಇಲ್ಲಿ ಕುಳಿತಿರುವಂತಹ ವೇದಿಕೆ ಮೇಲೆ ಹಾಗೂ ವೇದಿಕೆ ಮುಂಭಾಗ ಕುಳಿತಿರುವ ಎಲ್ಲ ಹಿರಿಯ ಜೀವಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ನಡೀತಿರುವಂತಹ ಕಾರ್ಯಕ್ರಮ ರೈತರಿಗೆ ಸನ್ಮಾನ. ಆದ್ರೆ ಇಲ್ಲಿ ನಾನು ಹುಟ್ಟಿಲ್ಲ, ಬೆಳೆದಿಲ್ಲ, ಆದ್ರೂ ಕೂಡ ಬ್ಯಾತಳ್ಳಿ ಮಾದಪ್ಪ ಅಪ್ಪಾಜಿಯವರು ನನ್ನನ್ನು ಕೂಡ ಕರೆದು ಇಲ್ಲಿ ಸನ್ಮಾನ ಮಾಡಿದ್ದಾರೆ ಗುರುತಿಸಿ. ಏನಕ್ಕೆ ಅಂತ ನಿಮ್ ಪರಿಚಯ ಮಾಡ್ಕೊಡಿ ಅಂತ ಇವ್ರು ಕೇಳಿದ್ರು ಸರ್. ಈ ಸನ್ಮಾನ ನನ್ನ ಬೆನ್ನೆಲುಬಾಗಿ ನಿಂತಿರುವಂತ ನಮ್ಮ ಯಜಮಾನ್ರಿಗೆ ಸಲ್ಬೇಕು, ಯಾಕಂದ್ರೆ ನಿಜವಾದ ರೈತರು ಅವರು. ನನ್ನಿಲ್ಲಿ ಸನ್ಮಾನ ಸ್ವೀಕಾರ ಮಾಡುವಂತ ಯೋಗ್ಯತೆ ಅರ್ಹತೆ ಖಂಡಿತ ಇಲ್ಲ. ಯಾಕಂದ್ರೆ ಇಲ್ಲಿ ವೇದಿಕೆ ಮುಂಭಾಗ ಕೂತಿರುವಂತ ಇಂಥ ಹಿರಿಯ ಜೀವಗಳು, ತಾತಂದ್ರೆಲ್ಲ ಇದ್ದಾರೆ, ರೈತ ಮುಖಂಡರಿದ್ದಾರೆ, ಹೋರಾಟಗಾರರಿದ್ದಾರೆ. ಇವರೆಲ್ಲರ ಮುಂದೆ ನಾನು ಏನೂ ಕೂಡ ಸಾಧನೆ ಮಾಡಿಲ್ಲ, ಯಾವ ಅರ್ಹತೆನೂ ಕೂಡ ನಂಗಿಲ್ಲ. ನಾನು ಅದಕ್ಕೆ ಈ ಗೌರವವನ್ನ ಪ್ರತಿಯೊಬ್ಬ ಅನ್ನದಾತನ ಪಾದಗಳಿಗೆ ಅರ್ಪಣೆ ಮಾಡ್ತೀನಿ. ಇದು ನನಗೆ ತಂದ ಗೌರವ ಅನ್ನೋದಕ್ಕಿಂತ ಅನ್ನದಾತನ ಪಾದಗಳಿಗೆ ಆ ಗೌರವ, ಆ ಏನ್ ಸನ್ಮಾನ ಇದೆ ಅವರಿಗೆ ಮಾತ್ರ ಮೀಸಲಿಡ್ತೀನಿ. ನೆಪಕ್ಕೆ ಅಷ್ಟೇ ನಾನು ಇಲ್ಲಿ ಕೂತಿದ್ದೆ.
ಇದನ್ನ ಹೇಳ್ತಾ ಈಗ ರೈತರ ಸಮಸ್ಯೆ ಪ್ರತಿಯೊಬ್ರು ಕೂಡ ಇಲ್ಲಿ ಅರಿವು. ನಾನು ಒಂದು ಇಲ್ಲಿ ಏನ್ ನೋಡ್ದೆ ಅಂದ್ರೆ ಎಲ್ಲ ಹಿರಿಯ ಜೀವಗಳೇ ಜಾಸ್ತಿ ಇರೋದು. ಯಾರಿಗೆ ಅರಿವು ಬೇಕೋ ಆ ಯುವ ಜನಾಂಗ ಇಲ್ಲಿಲ್ಲ. ಅದೇ ಒಂದು ಸೋಲು ಇಲ್ಲಿ. ಯಾರಿಗೆ ಅರಿವು ಬೇಕು ಮುಂದಿನ ಜನಾಂಗಕ್ಕೆ, ಆ ಜನಾಂಗ ಇಲ್ಲಿಲ್ಲ. ಎಲ್ಲ ಅನುಭವವನ್ನ, ಜೀವನದಲ್ಲಿ ಅನುಭವವನ್ನ ನೋಡಿರೋ ಅಂತ ಹಿರಿಯ ಜೀವಗಳೇ ಇದೆ. ಯಾರಿಗೆ ಹೋಗ್ಬೇಕು ಅರಿವು ಮುಂದಿನ ಜನಾಂಗಕ್ಕೆ, ಮುಂದೆ ನಡ್ಕೊಂಡು ಹೋಗೋದಕ್ಕೆ ಇದು ಆ ಯುವ ಜನಾಂಗ ಇಲ್ಲಿ ಕಾಣಿಸ್ತಾ ಇಲ್ಲ. ಅದು ಮೊದಲನೇದಾಗಿ ನಂಗೆ ಬೇಜಾರಾಯ್ತು. ಇದಾಗ್ಬೇಕಂದ್ರೆ ಈಗ ನಮ್ಮ ಮಾದಪ್ಪ ಅಪ್ಪಾಜಿ ಅವರು ನಿಜವಾಗ್ಲೂ ಅವ್ರ ಬಗ್ಗೆ 2 ನಿಮಿಷ ಮಾತಾಡ್ಲೇಬೇಕು. ಯಾಕಂದ್ರೆ ಎಲ್ಲಾನು ಸ್ವಾರ್ಥನೇ ನೋಡೋ ಅಂತ ಪ್ರಪಂಚ, ಸ್ವಾರ್ಥದ ಜನಗಳೇ ಇರೋ ಅಂತ ಕಡೆ ನಿಸ್ವಾರ್ಥದಿಂದ ಕೆಲಸ. ಅವ್ರು ಪ್ರತಿಯೊಂದು ಮಾತನ್ನು ಕೂಡ ಆಡಿದ್ದು ಅವರ ಭಾವನೆ, ಅವರ ಎಮೋಷನ್ ನನಗ್ ಬಹಳ ಒಂಥರ ಅಳು ಬಂದಂಗೆ ಆಯ್ತು. ಏನಕ್ಕಂದ್ರೆ ನಾವ್ ಇಷ್ಟೆಲ್ಲ ಮಾಡ್ತಾ ಇದೀವಿ, ಆದ್ರೂ ಕೂಡ ಅರ್ತ್ಕೊಂತ ಇಲ್ವಲ್ಲ ಜನ ಅನ್ನೋದು ಅವ್ರ ಭಾವನೆಯಲ್ಲಿ ವ್ಯಕ್ತ ಆಗ್ತಾ ಇತ್ತು, ಅವ್ರ ಮಾತಿನಲ್ಲಿ. ಖಂಡಿತ ನಾವು ನಿಮ್ ಜೊತೆಗೆ ಇರ್ತೀವಿ ಅಪ್ಪಾಜಿ, ಖಂಡಿತ. ಒಂದೇ ಒಂದು ಪ್ರಶ್ನೆ, ನಾನು ಏನಕ್ಕೆ ರೈತರನ್ನ ಮದ್ವೆ ಆದೆ ಅಂತ. ಮೊದಲನೇದಾಗಿ ನನ್ನ ಮೇಲೆ ಪ್ರಭಾವ ಬೀರಿದಂತದ್ದಂದ್ರೆ, ನಾನು ಸಿದ್ಧಗಂಗಾ ಕ್ಷೇತ್ರದಲ್ಲೇ ಓದ್ಬೇಕು, ಇಂಜಿನಿಯರಿಂಗ್ ವ್ಯಾಸಂಗ ಮಾಡಿ ಪ್ರಸ್ತುತ ನಾನು ಸುತ್ತೂರು ಸಂಸ್ಥೆಯಲ್ಲಿ ಒಬ್ಬ ರೈತರನ್ನ ಮದ್ವೆ ಆಗಿದ್ದೀನಿ ಅನ್ನೋ ಕಾರಣಕ್ಕೆ ನಮ್ಮ ಗುರುಗಳು ಒಂದು ಸೇವೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ನಾನು ಹಾಗೇನೆ ಕೂಡ ಕೇಳ್ಕೊಂಡಿದ್ದು, ಒಂದು ಸೇವೆ ಮಾಡೋದಕ್ಕೆ ಅವಕಾಶ ಮಾಡ್ಕೊಡಿ, ನಾನು ಕಾರ್ಪೊರೇಟ್ ಕಂಪನಿಗೆ ಹೋಗಿ ಅವರ ಗುಲಾಮನ ಆಗೋದಿಲ್ಲ, ನನಗೆ ಸಂಬಳ ಬೇಕಾಗಿಲ್ಲ, ನಾನು ನಮ್ಮ ಸಂಸ್ಥೆಯಲ್ಲೇ ಇದ್ದು ನಾನು ಸೇವೆ ಮಾಡ್ತೀನಿ ಅಂತ ಹೇಳಿ ನಾನು ನನ್ನನ್ನ ಕೆಲ್ಸಕ್ಕೆ ತಗೊಂಡ್ರು. ಆ ಒಂದು ಕಾರಣಕ್ಕೆ ಪ್ರಸ್ತುತ ಎಜುಕೇಶನ್ ಕೂಡ ಮುಂದುವರಿಸ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾರೆ ರೈತರನ್ನ ಮದುವೆ ಆಗೋದ್ರಿಂದ ಏನು ಉಪಯೋಗ, ತುಂಬಾ ಪ್ರಶ್ನೆಗಳು ಬರ್ತಿರುತ್ತೆ. ಯಾಕಂದ್ರೆ ನನ್ನ ಸ್ನೇಹಿತರು ಎಲ್ಲರೂ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ, ಹೆಂಗಿದೆ ಜೀವನ ಅಂತ. ಒಬ್ಬ ರೈತರನ್ನ ಮದುವೆ ಆದ್ರೆ ಜೀವನ ಹೇಗಿರುತ್ತೆ ಅಂದ್ರೆ ಹೀಗೆ, ಇಲ್ಲಿ ಸನ್ಮಾನ ಹೇಗಾಯ್ತು ಹಾಗೆ. ಏನಕ್ಕಂದ್ರೆ ನನ್ನಂತರ ಉಪನ್ಯಾಸಕರು ಲಕ್ಷಾಂತರ ಜನ ಇದ್ದಾರೆ, ಡಾಕ್ಟರೇಟ್ ತಗೊಂಡಿರೋರು ಲಕ್ಷಾಂತರ ಜನ ಇದ್ದಾರೆ. ಆದ್ರೆ ಇಲ್ಲಿ ಸನ್ಮಾನಕ್ಕೆ ಗುರುತಿಸಿರೋದು ಒಬ್ಬ ಉಪನ್ಯಾಸಕಿ ಅಂತ ಅಲ್ಲ, ಡಾಕ್ಟರೇಟ್ ಮಾಡ್ತಾ ಇದ್ದೀನಿ ಅಂತ ಅಲ್ಲ, ಒಬ್ಬ ರೈತನ ಹೆಂಡತಿಯಾಗಿ, ಒಬ್ಬ ರೈತನ ಹೆಂಡತಿ ಅಂತ ನನ್ನ ಇಲ್ಲಿ ಸನ್ಮಾನ ಮಾಡ್ತಿರೋದು. ಇದು ರೈತನಿಗಿರುವ ತಾಕತ್ತು. ಯಾಕೆ ಬೆಲೆ ಸಿಗೋದಿಲ್ಲ, ಈ ಸಮಸ್ಯೆಗಳು ಏನಿದೆ, ಅವರು ಅದಕ್ಕೆ ಪರಿಹಾರಗಳೇನಿದೆ ಅಂತ ದೊಡ್ಡವರು, ರೈತಪರ ಹೋರಾಟಗಾರರು ಎಲ್ಲಾನು ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವಳಲ್ಲ ನಾನು. ಆದ್ರೂನು ಕೂಡ ಹೆಣ್ಮಕ್ಳಿಗೆ ನಾನು ಏನ್ ಹೇಳೋದಕ್ ಬಯಸ್ತೀನಿ ಅಂದ್ರೆ, ಏನಕ್ಕೆ ಹೆಣ್ಮಕ್ಳನ್ನ ಕೊಡ್ತಿಲ್ಲ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಇದನ್ನ ಒಂದು ಏನು ಮಾದರಿಯಾಗಿ ನಿಂತು ನಾನು ಸಮಾಜಕ್ಕೆ ಏನಾದ್ರೂ ಒಂದು ಸಂದೇಶ ಕೊಡ್ಬೇಕು ಅಂತ ಬಂದಿರೋದು. ಹೆಣ್ಮಕ್ಳು ಸಿಗ್ತಾರೆ. ಮೊದಲನೇದಾಗಿ ಹಳ್ಳಿ ಜನ, ಕೆಟ್ಟ ಹವ್ಯಾಸಗಳಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಗಂಡ್ ಮಕ್ಳು ಕೆಟ್ಟ ಹವ್ಯಾಸಗಳಿಗೆ, ಯಾಕಂದ್ರೆ ಎಲ್ಲರೂ 35 ದಾಟಿರೋ ಗಂಡ್ ಮಕ್ಳೇ ಜಾಸ್ತಿ ಸಿಗ್ತಾ ಇದ್ದಾರೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ. ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ಗಂಡ್ ಮಕ್ಳು ಸಿಗ್ತಾ ಇದ್ದಾರೆ. ಏನಕ್ಕೆ ಕೆಟ್ಟ ಹವ್ಯಾಸಗಳಿಗೆ ಹೋಗ್ತಾ ಇದ್ದಾರೆ? ಸಮಸ್ಯೆ ಎಲ್ಲಿ ಸೃಷ್ಟಿಯಾಗಿದೆ ಅಂತ ಮುಖ್ಯವಾಗಿ ಯೋಚನೆ ಮಾಡ್ಬೇಕು. ಹೆಣ್ಮಕ್ಳು ಸಿಗ್ತಾ ಇಲ್ಲ. ಯಾಕೆ ಹೆಣ್ಮಕ್ಳು ಸಿಗ್ತಾ ಇಲ್ಲ? ರೈತರು ಮಕ್ಳೇನೆ ರೈತರಿಗೆ ಹೆಣ್ ಕೊಡ್ತಾ ಇಲ್ಲ. ಕಾರಣ ಯಾಕಂದ್ರೆ ಅವರು ಕಷ್ಟಗಳನ್ನ ನೋಡಿರ್ತಾರೆ, ನಂತರನೇ ನನ್ ಮಕ್ಳು ಕಷ್ಟ ಪಡಬಾರ್ದು ಅನ್ನೋ ಒಂದು ಕಾರಣ. ಅವ್ರ ಯೋಚನೆ ನಾವು ತಪ್ಪು ಅಂತ ಹೇಳೋದಿಕ್ ಆಗೋದಿಲ್ಲ. ಯಾಕಂದ್ರೆ ನಂತರ ನನ್ ಮಕ್ಳು ಕಷ್ಟ ಪಡಬಾರ್ದು, ಸಾಲದ ಸುಳಿಗೆ ಸಿಗಬಾರ್ದು ಅಂತ. ಆದ್ರೆ ಆ ಹೆಣ್ಮಕ್ಳು ಆ ತಂದೆ ತಾಯಿ ಹೇಗೆ ಸಂಸ್ಕಾರ ಕೊಡ್ಬೇಕಂದ್ರೆ, ನಮ್ದು ಕೂಡ ನಮ್ ತಾಯಿ ಅಜ್ಜಿ ತಾತದು ಮೂಲ ಕೃಷಿನೇ. ಆ ಸಂಸ್ಕಾರ ನನಗೆ ಅಲ್ಲಿಂದಾನೇ ಬಂತು. ನಮ್ಮ ಸಿದ್ಧಗಂಗಾ ಕ್ಷೇತ್ರದಲ್ಲಿ ನಾನು ಅಲ್ಲಿ ಪ್ರತಿ ಶಿವಕುಮಾರ್ ಸ್ವಾಮೀಜಿನ ಎದುರಿಗೆ ನೋಡ್ತಾ ಬೆಳೆದವಳು. ಇಂಜಿನಿಯರಿಂಗ್ ವ್ಯಾಸಂಗ ಮಾಡುವಾಗ ಅವರು ಹೇಳ್ತಾ ಇದ್ದ ಪ್ರತಿಯೊಂದು ವಾಕ್ಯಗಳನ್ನು, ಅವರು ಮಾಡ್ತಿದ್ದ ಕೆಲಸ, ಅವರೇ ನಿಂತು ವ್ಯವಸಾಯ ಮಾಡಿಸ್ತಿದ್ದನ್ನ ನಾನು ನೋಡ್ತಾ ಇದ್ದೆ. ವ್ಯವಸಾಯಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂತ. ಅದು ನನ್ನ ಮನಸ್ಸಲ್ಲಿ ಇನ್ನೂ ಕೂಡ ಬೆಟ್ಟದಾಗೆ ಬೆಳೀತಾ ಇತ್ತು. ಇಲ್ಲ, ನನ್ ಮದ್ವೆ, ನನಗೆ ಆರ್ಮಿಗೆ ಸೈನಿಕ್ ಸೇರ್ಬೇಕು ಅಂತ ಬಹಳ ಇಷ್ಟ ಇತ್ತು. ನಾನು ಸೈನಿಕ್ ಸೇರ್ಬೇಕಂತ. ಮದ್ವೆ ಆದ್ರೆ ಇಲ್ಲ ಒಬ್ಬ ಸೈನಿಕ ಇಲ್ಲ ಒಬ್ಬ ರೈತನ ಮದ್ವೆ ಆಗ್ಬೇಕು ಅನ್ನೋದು ಬೆಳೀತಾ ಬೆಳೀತಾ ನನಗೆ ಅದು ಕನಸಾಗಿ ನನಗೆ ನಮ್ಮ ಯಜಮಾನ್ರು ಪರಿಚಯ ಆಯ್ತು. ನಾನು ಅವರು ನನ್ನ ಆಸೆಗಳನ್ನ ತಿಳ್ಕೊಂಡು ಹೀಗೆ ಅವರು ರೈತರು ಅಂತ ಗೊತ್ತಾಯ್ತು. ಸುಮ್ನೆ ನಂಬ್ಲಿಲ್ಲ. ಅವರ ಪ್ರಾಮಾಣಿಕತೆ ಹೇಗೆ ಅಂದ್ರೆ, ನಾನು SSLC fail ಅಂತ ನನ್ನ ಹತ್ರ ಬಂದ ತಕ್ಷಣ ಹೇಳಿದ್ರು. ಆ ಪ್ರಾಮಾಣಿಕ ಉತ್ತರ ಏನಿತ್ತು, ಸುಳ್ಳು ಹೇಳಲಿಲ್ಲ. ಯಾಕಂದ್ರೆ ಒಬ್ಬ ರೈತ ಯಾರಿಗೂ ಕೂಡ ಮೋಸ ಮಾಡೋದಿಲ್ಲ, ಸುಳ್ಳು ಹೇಳೋದಿಲ್ಲ. ಇವತ್ತು ಎಲ್ಲರಿಗೂ ಸನ್ಮಾನ ಮಾಡುವಾಗ, ಬೇರೆ ಕಡೆ ಎಲ್ಲ ಸನ್ಮಾನ ಮಾಡುವಾಗ ಕಲರ್ಫುಲ್ ಶಾಲುಗಳನ್ನ ಹಾಕ್ತಾರೆ. ಇಲ್ಲಿ ನೋಡಿ, ಸನ್ಮಾನ ಮಾಡುವಾಗ ಹಸಿರು ಶಾಲೆಗಳನ್ನ ಹಾಕಿದ್ದಾರೆ. ಹಸಿರು ಯಾಕೆ ರೈತರ ಸಂಕೇತ ಹಸಿರಾಗಿದೆ ಅಂದ್ರೆ, ಪ್ರಕೃತಿಯ ಜೊತೆಗೆ ಜೀವನ ಮಾಡೋನು ರೈತ, ಪ್ರಕೃತಿಯ ಒಡನಾಟದಲ್ಲೇ. ಅಂದ್ರೆ ಸಿದ್ದೇಶ್ವರ ಶ್ರೀಗಳು ಹೇಳ್ತಾರೆ, ಪ್ರಕೃತಿ ಅಂದ್ರೆ ಏನು? ದೇವ್ರನ್ನೇ ಪ್ರಕೃತಿ ಅಂತ ಕರೆದ್ರು, ಅಥವಾ ಪ್ರಕೃತಿಯಲ್ಲೇ ದೇವ್ರನ್ನ ನೋಡಿದ್ರು ಸಿದ್ದೇಶ್ವರ ಶ್ರೀಗಳು. ಆ ಪ್ರಕೃತಿಯ ಜೊತೆ ಬಾಳನ್ನ ಕಟ್ಕೊಂಡಂತವನು, ಬದುಕನ್ನ ಕಟ್ಕೊಂಡಂತವನು ರೈತ. ಆ ಪ್ರಕೃತಿಯ ಪ್ರತಿಬಿಂಬನೇ ಹಸಿರು ಶಾಲು, ಶಾಂತಿಯ ಸಂಕೇತ. ನೋಡಿ, ಎಲ್ಲೆಲ್ಲೂ ಕೂಡ ಎಲ್ಲೂ ಸೋಲಿಲ್ಲ, ಪ್ರತಿಯೊಂದ್ರಲ್ಲೂ ಸೋಲು ಗೆಲುವು ಇದ್ದದ್ದೇ. ಜೀವನನ ಜೀವಿಸೋದ್ರಲ್ಲಿ ಬೇಕು, ಸರಳವಾಗಿ ಬದುಕೋದ್ರಲ್ಲಿ ಬೇಕು. ಅದನ್ನ ಕಲ್ತ್ರೆ ಹೆಣ್ಮಕ್ಳು ಖಂಡಿತವಾಗಿ ಒಬ್ಬ ವಿದ್ಯಾವಂತ ಮಹಿಳೆ ಅಂತಾರೆ. ಯಾಕೆ ಕಷ್ಟ ಪಡ್ತಾರೆ ಅವ್ರು? ಒಬ್ರು ಹೆಣ್ಮಕ್ಳು ಖಂಡಿತ ಅಂತ ರೈತನ ಕೈ ಹಿಡಿದ್ರೆ ಎಂತ ಮೃಗಗಳನ್ನೂ ಕೂಡ ಪರಿವರ್ತನೆ ಮಾಡಿ ಎಂತ ಒಳ್ಳೆ ಮನುಷ್ಯನು ಕೆಟ್ಟವ್ರನ್ನಾಗಿ ಮಾಡೋ ಅಂತ ಶಕ್ತಿ ಒಂದ್ ಹೆಣ್ಣಿಗಿರುತ್ತೆ ಖಂಡಿತ. ಅಂತದ್ರಲ್ಲಿ ಒಬ್ಬ ರೈತನ ಉದ್ಧಾರ ಮಾಡ್ಬೇಕು ಅನ್ನೋ ಒಂದ್ ಮನಸ್ಥಿತಿ ಇಟ್ಕೊಂಡ್ರೆ ಒಬ್ಬ ಹೆಣ್ಮಗಳು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಆದ್ರೆ ಅದು ಸರಳವಾಗಿ ಬದುಕೋದ್ರಿಂದ ಮಾತ್ರ ಸಾಧ್ಯ ಆಗುತ್ತೆ. ನಾವು ಬದುಕನ್ನ ಜೀವಿಸ್ತಾ ಇದೀವಿ. ಎಲ್ಲರಿಗೂ ಹೇಳೋ, ನಾನು ಏನೇ ಉಪದೇಶ ಮಾಡೋ ಅಷ್ಟು ದೊಡ್ಡೋಳಲ್ಲ, ಯಾಕಂದ್ರೆ ಎಲ್ಲಾರು ಹಿರಿಯ ಜೀವಗಳು. ನನ್ನ ಅನಿಸಿಕೆ ಏನಿದೆ ಅದನ್ನ ಹೇಳ್ದೆ. ದಯವಿಟ್ಟು ಏನಾದ್ರೂ ತಪ್ಪಿದ್ರೆ ಕ್ಷಮೆ.
ಹ್ಮ್.
2,500 ಜನ ಮಕ್ಕಳಲ್ಲಿ ಮೇಡಮ್ ಒಂದು 150 ಜನ ಮಕ್ಕಳು ಬಂದು ನಾವು ರೈತರನ್ನೇ ಮದುವೆ ಆಯ್ತೀವಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್.
ಇವರಿಂದ.
ಕಡೆಗೆ
ಹ್ಞೂ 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 ಹ್ಞೂ
ನಾವ್ ಹೇಗಿರ್ಬಹುದು ಅಂತ ಮೇಡಮ್.
ಮೇಡಮ್ ಅದೇನು ಇವತ್ತು
ಇಲ್ಲಿ ಗೌರವ ಏನ್ ಸಿಕ್ತೋ, ನಾನು ಹೇಳಿದ್ನಲ್ಲ, ನನ್ನಂತ ಲೆಕ್ಚರರ್ಸ್ ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ.
ಹೌದು.
ಏನಕ್ಕೆ ಕರೆದಿದ್ರು? ರೈತನ ಹೆಂಡತಿಯಾಗಿ.
ಈ ರೀತಿ ಧ್ಯೇಯ ಮೇಡಮ್ ಯೋಗೇಶ್ವರಿ ಮೇಡಮ್ ತುಂಬ ವಿರಳ ಸಿಗೋದು.
ಆಮೇಲೆ ಇನ್ನೊಂದು ಮೇಡಮ್, ನಮ್ಮ ಹಳ್ಳಿಲಿ 50 ಜನ 100 ಜನ ಹುಡುಗರಿದ್ದಾರೆ, ಮದುವೆ ಆಗಿಲ್ಲ. ಅವ್ರ ಮದುವೆನೇ ಆಗದ ಮೇಲೆ ಸಮಾಜ ಬೆಳವಣಿಗೆ ಹೆಂಗಾಗುತ್ತೆ?
ಹ್ಞೂ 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 ಹ್ಞೂ
ರೈತ ಇನ್ನೊಬ್ರಿಗೆ ಸಂಬಳ ಕೊಡಮ್ಮ, ಅದು ಯಾಕೆ ತಿಳ್ಕೊಳಲ್ವೋ?
ಈಗ ಅವನು ದುಡ್ದು ಮನೇಲಿ ಇಡ್ಬೋದು ಸರ್.
ಹೌದು, ಏನಕ್ಕೆ ಹಿಂಗ್
ಹ್ಞೂ
ನಾವು ಕೃಷಿ ಕುಟುಂಬ ಆಗಿರೋದ್ರಿಂದ ನಮಗೆಲ್ಲ ಗೊತ್ತು ಮೇಡಮ್.
ಆಗ್ಬಿಟ್ಟಿದೆ? ಹೌದು, ಎಲ್ಲ ಕೃಷಿನೇ, ಮೂಲ ಕೃಷಿ. ನಾವು ಚಿಕ್ಕ ವಯಸ್ಸಿಂದನೂ ಕೃಷಿ ಮೇಲೆ ಪ್ರೀತಿ ಇತ್ತು.
ನಿಮ್ಮನ್ನ ನಾನು ಹತ್ತಿರದಿಂದ ನೋಡಿದ್ದೀನಿ, ಎಲ್ಲಿ ಅಂತ ಗೊತ್ತಿಲ್ಲ.
ಅದಕ್ಕೆ ಇನ್ನೂ ಉತ್ತೇಜನ ಸಿಕ್ಕಿದ್ದು ಸಿದ್ಧಗಂಗಾ ಶ್ರೀಗಳಿಂದ.
ನೆಂಟರು ಇಷ್ಟೋ ನಿಮ್ಗೇನಾರು ನೆನಪಿದೆಯಾ?
ನಾನು ಅಲ್ಲೇ ಓದ್ತಾ ಇದ್ದಿದ್ದು ಇಂಜಿನಿಯರಿಂಗು. ಸೊ ಅವರ ಒಂದು ಮಾತುಗಳು ಅದೇ ನನ್ನ ಜೀವನದ ಮೇಲೆ ಬಹಳ ಪರಿಣಾಮ ಬೀರ್ತು.
ಅಥವಾ ಮೂಗುರು ಕಟ್ಟೆಗಳ ಆ ಸೈಡಲ್ಲಿ ಏನಾರು ಹಬ್ಬ ಹರಿದಿನಗಳು ಬಂಡಿ ಹಬ್ಬಕ್ಕೆ?
ನಡೆದಾಡೋ ದೇವರು ಶಿವಕುಮಾರ್ ಸ್ವಾಮೀಜಿಯಿಂದ ಇನ್ನೂ ನನ್ನ ಆಸೆ ಇನ್ನೂ ಜಾಸ್ತಿ ಆಯ್ತು.
ಹಾಂ, ಅಲ್ಲೇ ಮುಖ ನೋಡಿದ ತಕ್ಷಣ ನೀವಿಬ್ಬರು ತುಂಬ ಫೆಮಿಲಿಯರ್ ಇದ್ದೀರಾ ನನಗೆ.
ಇಲ್ಲ, ನನ್ನ ಮದುವೆ ಆದ್ರೆ ರೈತ ಇಲ್ಲ ಸೈನಿಕ ಅಂತ.
ಹ್ಞೂ ಹ್ಞೂ
ರೈತರು
ಎಲ್ಲಿ ಅಂತ ಗೊತ್ತಾಯ್ತಾ ಇಲ್ಲ.
ಸಿಕ್ಕಿದ್ರು. ಹ್ಞೂ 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 ಹ್ಞೂ
ಸಿಕ್ಕಿದ್ರು, ಪರಿಚಯ ಆಯ್ತು, ಪ್ರೀತಿ ಆಯ್ತು, ಇಷ್ಟಪಟ್ಟು ಮದುವೆ ಆಯ್ತು.
ಅವರು ವಿದ್ಯೆಯನ್ನು ಕಲ್ತಿಲ್ವಲ್ಲ, ಹೆಂಗೆ ನೀವು ಕೈ ಹಿಡಿದ್ರಿ ಅಂತ?
ಫ್ರೆಂಡ್ ಸರ್ಕಲ್ ಗೊತ್ತಿಲ್ಲ.
ಸರ್, ಬದುಕೋದಕ್ಕೆ ವಿದ್ಯೆ ಬೇಕಾಗಿಲ್ಲ ಸರ್, ಜೀವನ ಮಾಡೋದಕ್ಕೆ ಅವ್ರಿಗೆ ಜ್ಞಾನ ಬಹಳ ಇದೆ, ವಿವೇಕ ಇದೆ ಚೆನ್ನಾಗಿ.
ಹ್ಞೂ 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 ಹ್ಞೂ
ಸೊ ಅಷ್ಟು ಸಾಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳಿದಲ್ಲ, ಪ್ರಕೃತಿ ಮಧ್ಯೆನೇ ಬದುಕೋನು ರೈತ.
ಹಲೋ ಮೈಸೂರು.
ಹ್ಞೂ ಹ್ಞೂ
ನನ್ನನ್ನು ತುಂಬಾ ಚೆನ್ನಾಗಿ
ಹಾಂ, ಹುಲ್ಲಳ್ಳಿಗ
ಹ್ಞೂ ಹ್ಞೂ
ನೋಡ್ಕೊಂತಾರೆ, ಸಮಯ ಕೊಡ್ತಾರೆ, ಅದು
ಹೋಗ್ಯಪ್ಪ
ಹಾಂ ಹಾಂ ಹಾಂ
ಮುಖ್ಯ.
ಬೆಳಿಗ್ಗೆ ಅಷ್ಟೊತ್ತಿಗೆ.
ಹಾಂ ಅನ್ನದಾತನ ಕೈ ಹಿಡಿದೆ ನೀವು.
ನನ್ನ ಗುರಿ ಆಗಿತ್ತು.
ಏನು ಹೇಳಿ?
ಹಾಂ, ಹೌದು ಹೌದು. ನಿಮ್ಮ ಹೆಸರು ಏನು ಹೇಳಿದ್ರಿ ಮೇಡಮ್?
ಹಾಂ
ಯೋಗೇಶ್ವರಿ ಅಂತ ಸರ್.
ಹಾಂ, ಯಾವ ಊರು ಮೇಡಮ್?
ನಮ್ದು ಇಮ್ಮಾವು
ಹಾಂ,
ಹಾಂ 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 ಹಾಂ
ತಂದೆ ಮನೆ, ಅಲ್ಲಿಂದ ನಾವು ಚಂದ್ರವಾಡಿಗೆ ಮದುವೆ ಆಗಿರೋದು.
ಯಾವ ದೇವಸ್ಥಾನ ಕೇಳಿ?
ನಿಮ್ಮ ಹೆಸ್ರೇನು ಹೇಳಿ? ಯೋಗೇಶ್
ಹಾಂ
ಯೋಗೇಶ್ವರಿ.
ರೀ.
ಹಾಂ
ನಿಮ್ಮ ಮನೆಯವರು ವಿದ್ಯಾವಂತರಾಗಿದ್ದಾರೆ. ನಿಮ್ಮನ್ನು ಮದುವೆ ಆದ್ರಲ್ಲ ಕಾರಣಗಳೇನು ಸರ್?
ಸರ್, ನಾನು ಬಂದು ಹುಡುಗಿ ಹುಡ್ಕ ಅಂತ ಏಜಿಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಆಕೆ ಪರಿಚಯ ಅಂದರೆ ಅವರ ಕಡೆಯಿಂದ ಅವಳು ರೈತನ ಮದುವೆ ಆಗ್ತಾಳೆ ಕೇಳಿ ನೋಡಪ್ಪ ಅಂತ ಹೇಳಿದ್ರು. ಆಮೇಲೆ ಅವ್ರು ಏನು ಓದಿದ್ದಾರೆ ಅಂತ ಕೇಳಿದೆ, ಅವ್ರು ಇಂಜಿನಿಯರಿಂಗ್ ಮಾಡ್ತಾಯಿದ್ದಾರೆ. ಇಂಜಿನಿಯರಿಂಗ್ ಮಾಡ್ತಾಯಿರೋ ಅಂಥ ಹುಡುಗಿ ನಮ್ಮನ್ನು ಮದುವೆ ಆಗಲ್ಲ ಬಿಡಪ್ಪ, ನಾವು SLC fail ಆಗಿರೋದು, ಆಗ ಫೇಲ್ ಆಗಿದ್ದೆ ಸರ್ ನಾನು.
ಅಕಸ್ಮಾತ್ ಹ್ಯಾಂಡ್ಸಮ್ ಇಲ್ಲ ಅಂದ್ರೆ ಇಲ್ಲ ಅದು ಗುಣ
SLC fail ಆಗಿರೋರನ್ನ ಯಾರು ಮದುವೆ ಆಗಲ್ಲ ಅಂಥೇಳಿ ಸುಮ್ಮನೆ ಇದ್ದೆ. ಇಲ್ಲ ಅವ್ರು ಬಂದು ಇವ್ರಿಗೆ ಹಿಂಗೆ ಹಿಂಗೆ ಅಂತ ಹೇಳಿದ್ದಾರೆ.
ನೀವು ನೋಡಿದ್ರೆ
ಇಲ್ಲ, ನಾನು SLC fail ಆಗಿರೋ ಅಂತ ರೈತರನ್ನೇ ಮದುವೆ ಆಗಬೇಕು ಅನ್ನೋ
ಈಗ
ಎಲ್ಲ
ಉದ್ದೇಶ
ಕಾಲೇಜಲ್ಲಿ
ನೋಡೋಕ್ಕಾಗುತ್ತೆ, ಚೆನ್ನಾಗಿದ್ರೆ
ಇಟ್ಕೊಂಡಿದ್ದೀನಿ. ಹಂಗಾಗಿ ನಾನು ಮದುವೆ ಆಗ್ತೀನಿ, ನೋಡೋಣ, ಅವ್ರನ್ನ ನೋಡಿಸಿ ಆ ಜಮೀನಲ್ಲಿ ಕೆಲಸ ಮಾಡ್ತಾರಾ ಏನು ಅದೆಲ್ಲ ನೋಡಿ ಒಪ್ಕೋಣ ಅಂತದ್ದು ಸರ್.
ಅತ್ತೆ ಮಾವ ಚೆನ್ನಾಗಿರಲ್ಲ, ಎಲ್ಲ ಹೆಣ್ಮಕ್ಳು ರೈತರಿಂದನೇ ಅದೃಷ್ಟ ಎಲ್ಲ
ಅವ್ರಿಗೂ ಮೂಲತಃ ಸಿದ್ಧಗಂಗೆ ಶ್ರೀಗಳ ಒಂದು ರೈತರ ಕಂಡ್ರೆ ಇದ್ದಂಥ ಅಭಿಮಾನನ ನೋಡಿನೇ ಅವರು ರೈತರ ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ರು.
ಪುಣ್ಯ ಮಾಡಿ.
ಹ್ಞೂ ಹ್ಞೂ ನಿಮ್ದು ಯಾವ ಊರು?
ಚಂದ್ರವಾಡಿ ಸರ್, ಹುಲ್ಲಳ್ಳಿ ಹೋಬಳಿ, ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು. ನಿಮ್ಮ ಹೆಸರು?
ಪರಮೇಶ್ ಅಂತ.
ಪರಮೇಶ್.
ಇಬ್ರಿಗೆ.